ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟವಿಲ್ಲದ ಮದುವೆ ಭಾಗ 10. ಅರ್ಚನಾ ಇವರ ದೊಡ್ಡ ಫ್ಯಾನ್. ಅವಳು ಮಾಸ್ಟರ್ ಚೆಫ್ ಎಲ್ಲ ಸೀಸನ್ ನೋಡ್ತಾಳೆ. ನೀವು ಇದ್ದ ಸೀಸನ್ ಅವಳ ಆಲ್ ಟೈಮ್ ಫೇವ್ರೆಟ್. ಈಗ ಅವಳಿಗೆ ನೀವು ನನ್ನ ಕಲೀಗ್ ಎಂದು ಹೇಳಿದರೆ ನಾಳೆಯೇ ಇಲ್ಲಿಗೆ ಓಡಿ ಬರೋಕು ರೆಡಿ ಇದ್ದಾಳೆ. ಇನ್ನು ನೀವು ಮಿಸ್ ನಡೆದಾಡೋ ಬಟ್ಟೆಯ ಶೋರೂಮ್. ನಾನೇನು ಆ ದೃಷ್ಟಿಯಲ್ಲಿ ಇವರನ್ನು ನೋಡಿಲ್ಲ. ಇವರ ಮುಖ ನೋಡಿದರೆ ಗೂಗಲ್ನಲ್ಲಿ ಸರ್ಚ್ ಮಾಡಿದಾಗ ಸಿಕ್ಕ ಡೀಟೇಲ್ಸ್ ನೆನಪಾಯಿತು ಅಷ್ಟೇ ಅಂತ ನಗುತ್ತಾ ಹೇಳಿದರೆ, ಮಿಸ್ಟರ್ ಬಾಲ, ಅದೆಷ್ಟು ಸಲ ಹೇಳಬೇಕು ನನ್ನ ಬಟ್ಟೆ ಬಗ್ಗೆ ಆಡ್ಕೋಬೇಡಿ ಅಂತ. ಅಂಜಲಿ, ನೀವೇ ಹೇಳಿ ನನ್ನ ಡ್ರೆಸ್ ಹೇಗಿದೆ? ಅನಾರ್ಕಲಿ ಟಾಪ್, ಅದರ ಮೇಲೆ ಲೆದರ್ ಜಾಕೆಟ್, ಜಾಕೆಟ್ ಮೇಲೆ ಕಣ್ಣಿಗೆ ಕುಕ್ಕುವ ಗ್ರ್ಯಾಂಡ್ ಡಿಸೈನ್ ಇರುವ ದುಪ್ಪಟ್ಟ ಹಾಕಿದ್ದಳು. ಒಮ್ಮೆ ಅವಳನ್ನು ನೋಡಿ ಹಣೆ ನೀವಿಕೊಂಡ ಅಂಜಲಿ, ನಿಜ ಹೇಳಬೇಕೆಂದರೆ ತುಂಬ ವಿಚಿತ್ರವಾಗಿದೆ ನಿಮ್ಮ ಡ್ರೆಸ್ಸಿಂಗ್. I am sorry, but ಅಷ್ಟೊಂದು ಸಿಂಪಲ್ ಆಗಿರುವ ಅನಾರ್ಕಲಿ ಮೇಲೆ ನೀವು ಹಾಕಿರುವ ಜಾಕೆಟ್ ಹಾಗೂ ದುಪ್ಪಟ್ಟಾದ ಅಗತ್ಯವಿದೆಯೇ ಎಂದ ಕೂಡಲೇ ಐಶ್ವರ್ಯಾಳ ಮುಖ ಚಿಕ್ಕದಾಗಿತ್ತು. ಅದನ್ನು ಗಮನಿಸಿದ ಅಂಜಲಿ ತಕ್ಷಣ ಅವಳ ಕೈ ಹಿಡಿದು ತನ್ನ ಮಾತಿಗೆ ಪುನಃ ಕ್ಷಮೆ ಕೇಳಿದರೆ, ಬಾಲಕೃಷ್ಣನಿಗೂ ತನ್ನ ತಮಾಷೆ ಅತಿಯಾಯಿತೆಂದು ಅವಳ ನನಸಾಗದ ಕನಸಿನ ಜೊತೆ ಈ ರೀತಿಯ ಬಟ್ಟೆಯ ಕಾರಣ ಹೇಳಿದನು. ವಾವ್ ಐಶ್ವರ್ಯ, ಇಂಟ್ರೆಸ್ಟಿಂಗ್. ಅಂದರೆ ಈಗ ನೀವು ಹಾಕಿರೋ ಡ್ರೆಸ್ ನೀವೇ ಡಿಸೈನ್ ಮಾಡಿದ್ದಾ ಅಂತ ಆಶ್ಚರ್ಯದಲ್ಲಿ ಕೇಳಿದರೆ, ಇಲ್ಲ, ಎಲ್ಲ ಬೇರೆ ಬೇರೆ ಕಡೆ ತಗೊಂಡಿದ್ದು. ನಾನೇ ಡ್ರೆಸ್ ಮ್ಯಾಚ್ ಮಾಡಿ ಹಾಕ್ಕೊಂಡೆ ಎಂದಾಗ ಬಾಲಕೃಷ್ಣ ಮತ್ತು ಅಂಜಲಿ ಇಬ್ಬರೂ ಮುಖ ಮುಖ ನೋಡಿಕೊಂಡವರ ನೋಟ ಇದು ಯಾವ ತರಹದ ಮ್ಯಾಚಿಂಗ್ ಎನ್ನುವಂತಿತ್ತು. ಅವರ ಮೌನವನ್ನು ನೋಡಿ, ನನ್ನ ಡ್ರೆಸ್ ಬಗ್ಗೆ ಬಿಡಿ, ನಿಮ್ಮ ಬಗ್ಗೆ ಹೇಳಿ ಐಶ್ವರ್ಯ ಮಾತಿಗೆ ನಸುನಕ್ಕು ರೂಮ್ ಕೀ ತೆಗೆದು ಇಬ್ಬರನ್ನು ಒಳಗೆ ಕರೆದಳು. ಅಲ್ಲಿನ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಹೆಡ್ ಹಾಗೂ ಸೂಪರ್ವೈಸರಿಗೆ ಉಳಿದುಕೊಳ್ಳಲು ರೆಸಾರ್ಟ್ ಆಫೀಸಿಗಿಂತ 1 ಕಿಲೋಮೀಟರ್ ದೂರದಲ್ಲಿ ಒಂದಕ್ಕೊಂದು ಅಂಟಿಕೊಂಡು ಹತ್ತಾರು ಸುಸಜ್ಜಿತವಾದ ಕ್ವಾರ್ಟರ್ಸ್ಗಳು ಇದ್ದವು. ಪ್ರತಿಯೊಂದರಲ್ಲೂ ಒಂದು ಬೆಡ್ ರೂಮ್, ಕಿಚನ್, ಹಾಲು ವ್ಯವಸ್ಥೆ ಇತ್ತು. ಬಂದ ಮೂರೇ ದಿನಕ್ಕೆ ಅಚ್ಚುಕಟ್ಟಾಗಿ ಜೋಡಿಸಿರುವ ಅವಳ ರೂಮನ್ನು ನೋಡಿ ಇಬ್ಬರೂ ಕಣ್ಣರಳಿಸಿದರು. ಅವಳ ಫ್ಯಾಮಿಲಿ ಫೋಟೋಸ್ ಜೊತೆ ಅವಳ ಮಾಸ್ಟರ್ ಚೆಫ್ ಪಿನ್ನಿಂಗ್ ಶೀಲ್ಡ್ ಹಾಗೂ ಹೆಸರಾಂತ ಚೆಫ್ಗಳೊಂದಿಗೆ ತೆಗೆದ ಫೋಟೋಗಳು ಪೂರ್ತಿ ಹಾಲ್ ಅಲ್ಲಿರುವ ಗೋಡೆಯನ್ನು ಅಲಂಕರಿಸಿತ್ತು. ಸುತ್ತಲೂ ಕಣ್ಣಾಡಿಸುತ್ತಿರುವವರನ್ನು ನೋಡಿ ನಸುನಕ್ಕು ಅಡುಗೆ ಕೋಣೆಗೆ ನಡೆದ ಅಂಜಲಿ 3 ಗ್ಲಾಸ್ ಜ್ಯೂಸ್ ತಂದು ಅವರಿಬ್ಬರಿಗೂ ಕೊಟ್ಟು ತಾನೂ ಅವರ ಜೊತೆ ಕುಳಿತು ಜ್ಯೂಸ್ ಹೀರುತ್ತಾ, ಮೂಲತಃ ಮೈಸೂರಿನವಳು ನಾನು. ಅಪ್ಪ ಇಲ್ಲ, I mean ನಾನು PU ಅಲ್ಲಿರುವಾಗ ತೀರಿಕೊಂಡರು. ಅಮ್ಮ ಹೌಸ್ ವೈಫ್, ಒಬ್ಬಳೇ ತಂಗಿ ಡಾಕ್ಟರ್ ಓದ್ತಿದ್ದಾಳೆ. ಇನ್ನು ನನ್ನ ಬಗ್ಗೆ ಗೊತ್ತೇ ಇದೆ ನಿಮಗೆ. ಸದ್ಯಕ್ಕೆ ಇಷ್ಟು ಸಾಕು ಅಂತ ಚಿಕ್ಕದಾಗಿ ತನ್ನ ಪರಿಚಯ ಹೇಳಿದಾಗ.
ಅವರಿಬ್ಬರೂ ಅವರವರ ಬಗ್ಗೆ ಹೇಳಿದರು. ಅವರ ಮಾತಿನ ನಡುವೆ ಇವತ್ತಿನ ಗಲಾಟೆಯ ಬಗ್ಗೆ ಬಂದಾಗ, ಅವಳು MLA ಮಗಳಂತೆ. ಹಾಗಾಗಿ ಪ್ರತಿ ಸಲ ಅವಳಿಲ್ಲಿ ಬಂದಾಗ ಈ ತರಹದ ಟಾರ್ಚರ್ ನಮ್ಮ ಸ್ಟಾಫಿಗೆ ಇದ್ದಿದ್ದೇ ಎಂದು ಜೈ ಸರ್ ಹೇಳ್ತಾ ಇದ್ರು. ಆಗಲೂ ದಾಮಿನಿ ಮೇಡಂ ಹಾಗೂ ಗಂಗಾಧರ್ ಸರ್ ಬಳಿ ಅವಳ ಕಂಪ್ಲೇಂಟ್ ಹೋಗಿ ಅವರು ಒಂದೆರಡು ಬಾರಿ ಮಹಿಳೆಗೆ ವಾರ್ನಿಂಗ್ ಮಾಡಿದ್ದರು. ಆದರೆ ಅವಳ ಅಪ್ಪ ಗಂಗಾಧರ್ ಸರ್ ಕ್ಲೋಸ್ ಫ್ರೆಂಡ್ ಎಂದು ಸುಮ್ಮನಿದ್ದರಂತೆ. ಈ ಬಾರಿ ಮಾತ್ರ ಅವಳಿಗೆ ಸರಿಯಾಗಿ ಆಗಿದೆ. ನಿಜಕ್ಕೂ ನಿಮ್ಮ ಧೈರ್ಯಕ್ಕೆ ಮೆಚ್ಚಬೇಕು ಅಂಜಲಿ ಎನ್ನುತ್ತಿದ್ದ ಬಾಲಕೃಷ್ಣನ ಮಾತನ್ನು ಕೇಳುತ್ತಾ ಜ್ಯೂಸ್ ಕುಡಿದು ಮುಗಿಸಿ. ಇಲ್ಲಿ ಧೈರ್ಯದ ಪ್ರಶ್ನೆ ಅಲ್ಲ ಬಾಲಕೃಷ್ಣ. ತಿನ್ನೋ ಅನ್ನವನ್ನು ವೇಸ್ಟ್ ಮಾಡೋರನ್ನು ನೋಡಿದರೆ ನನಗೆ ಆಗೋಲ್ಲ. ಅಂಥದರಲ್ಲಿ ನಮ್ಮ ಕಿಚನ್ ಅಷ್ಟೊಂದು ಬ್ಯುಸಿ ಇದ್ದರೂ ಸಹ ಆ ಹೆಂಗಸು ಕೇಳಿದ್ದನ್ನೆಲ್ಲ ಮಾಡಿಕೊಟ್ಟರೆ ಸ್ವಲ್ಪವೂ ಟೇಸ್ಟ್ ಮಾಡದೆ ಎಲ್ಲವನ್ನೂ ಡಸ್ಟ್ ಬಿನ್ನಿಗೆ ಹಾಕುತ್ತಿದ್ದಾಳೆಂದು ನಾಲ್ಕೈದು ಬಾರಿ ರೂಮ್ ಸರ್ವಿಸ್ ಮಾಡಿದ ಹುಡುಗರು ಹೇಳಿದರು. ಆಗಲೇ ಅವಳಿದ್ದ ವಿಲ್ಲಾಗೆ ಹೋಗಿ ನಾಲ್ಕು ಬಾರಿಸಬೇಕೆಂದಿದ್ದೆ. ಬಂದ ಒಂದೆರಡು ದಿನಕ್ಕೆ ಜಗಳ ಬೇಡವೆಂದು ಸುಮ್ಮನಿದ್ದರೆ ಪಾಪ ಆ ಹುಡುಗಿಯ ಕೈ ಮೇಲೆ ಬಿಸಿ ಸಾಂಬಾರು ಎರಚಿದ್ದಾಳೆ. ಅದೆಷ್ಟು ಕ್ರೂರತ್ವ ಇರ್ಬೋದು ಅವಳಲ್ಲಿ. ಅದಕ್ಕೆ ಒಂದು ಕೊಟ್ಟದ್ದು. ಹೌದು, ನಾನು ಇಲ್ಲಿನ ವ್ಯವಸ್ಥೆಗೆ ವಿರುದ್ಧವಾಗಿ ನಡೆದು ಬಿಟ್ಟೆ. ಹಾಗಂತ ನಾನು ಮಾಡಿದ್ದು ತಪ್ಪಲ್ಲ ಎಂದವಳ ಆತ್ಮವಿಶ್ವಾಸದಿಂದ ಕೂಡಿದ ಮಾತು ಕೇಳಿ ಇಬ್ಬರೂ ಹುಬ್ಬೇರಿಸಿದ್ದರು. ಅವರ ಮೌನವನ್ನು ನೋಡಿ ಆ ವಿಷಯ ಬಿಡಿ. ನೀವಿಬ್ಬರೂ ಇಲ್ಲಿ ಜಾಯಿನ್ ಆಗಿ ಆಗಲೇ ತಿಂಗಳುಗಳು ಕಳೆದಿವೆ. ಸೊ ಈ ರೆಸಾರ್ಟ್ ಬಗ್ಗೆ ಹೇಳಿ. ಇಲ್ಲಿಗೆ ಜಾಯಿನ್ ಆಗಿ ಆಗಲೇ ತಿಂಗಳುಗಳು ಕಳೆದಿವೆ. ಸೊ ಈ ರೆಸಾರ್ಟ್ ಬಗ್ಗೆ ಹೇಳಿ. ಇಲ್ಲಿಗೆ ಜಾಯಿನ್ ಆದ ಕ್ಷಣದಿಂದ ರೆಸಾರ್ಟ್ ಕಿಚನ್ ಬಿಟ್ಟರೆ ನಾನು ನೋಡಿದ್ದು ಈ ನನ್ನ ರೂಮ್ ಮಾತ್ರ. ಅಲ್ಲದೆ ನನ್ನ ಟೀಮ್ ಸ್ಟಾಫ್ ಬಿಟ್ಟು ಬೇರೆ ಯಾರ ಪರಿಚಯ ಕೂಡ ಆಗಿಲ್ಲ. ನೀವೇ ಇಬ್ಬರು ಇಲ್ಲಿ ನನ್ನ ಕೆಲಸ ಬಿಟ್ಟು ಬೇರೆ ವಿಷಯದ ಬಗ್ಗೆ ಮಾತನಾಡಿಸಿದ್ದು ಎಂದವಳ ಮಾತಿಗೆ ಇಬ್ಬರೂ ಜಿದ್ದಿಗೆ ಬಿದ್ದಂತೆ ರೆಸಾರ್ಟ್ ಬಗ್ಗೆ ಹೇಳತೊಡಗಿದ್ದರು. ಅವರಿಬ್ಬರ ಮಾತಿಗೆ ನಗು ಬಂದರೂ ರೆಸಾರ್ಟ್ ಹೆಸರಿನ ಜೊತೆ ಅವಳ ಅಜ್ಜ ಹೇಳಿದ್ದ ಅಲ್ಲಿ ನಿನ್ನ ಅಗತ್ಯ ತುಂಬ ಇದೆ, ಆದಷ್ಟು ಬೇಗ ಹೋಗೆಂದು. ಅವರ ಮಾತಿಗೆ ಒಪ್ಪಿದ ಮರುಕ್ಷಣ ಆ ರೆಸಾರ್ಟಿನಿಂದ ಅಪಾಯಿಂಟ್ಮೆಂಟ್ ಲೆಟರ್ ಅವಳ ಮೇಲ್ ಐಡಿಗೆ ಬಂದಿತ್ತು. ಮರುದಿನವೇ ತಾಯಿ ತಂಗಿಯನ್ನು ಭೇಟಿಯಾಗಿ ತನ್ನೆಲ್ಲ ಲಗೇಜ್ ಜೊತೆ ಗಮ್ಯ ಸ್ಥಾನ ತಲುಪಿದಳು. ಅಜ್ಜನ ಮಾತಿನಂತೆ ಸಂಜೆಯ ಒಳಗೆ ಹಾಗೆ ರೆಸಾರ್ಟ್ ತಲುಪಿ ದಾಮಿನಿಯನ್ನು ಭೇಟಿಯಾಗಿದ್ದಳು. ಅವಳೆಲ್ಲ ಫಾರ್ಮಾಲಿಟೀಸ್ ಖುದ್ದಾಗಿ ತಾನೇ ನಿಂತು ಮುಗಿಸಿದ ದಾಮಿನಿ ಅವಳಿಗಾಗಿಯೇ ಕ್ಲೀನ್ ಮಾಡಿಟ್ಟಿದ್ದ ಕ್ವಾರ್ಟರ್ಸ್ ತೋರಿಸಿ ಚಿಕ್ಕದಾಗಿ ರೆಸಾರ್ಟ್ ಪರಿಚಯದ ಜೊತೆ ಅವಳ ಕೆಲಸದ ವಿವರಣೆ ನೀಡಿದ್ದರು. ಪ್ರಯಾಣದ ಆಯಾಸದಿಂದ ಅಮ್ಮ ಹಾಟ್ ಬಾಕ್ಸಿಗೆ ಹಾಕಿ ಕೊಟ್ಟಿದ್ದ ಊಟವನ್ನು ತಿಂದು ಮಲಗಿದ್ದಳು.
ಬೆಳಿಗ್ಗೆ 5ಕ್ಕೆಲ್ಲ ಎದ್ದು ನಿತ್ಯಕರ್ಮದ ಜೊತೆ ಅರ್ಧ ಗಂಟೆ ಯೋಗ ಮುಗಿಸಿ ಇದ್ದ ಚಿಕ್ಕದಾದ ಕಿಚನ್ ಒಳಗಡೆ ಹೋದವಳಿಗೆ ಟೀ ಕಾಫಿ ಮಾತ್ರ ಮಾಡಲು ಸಿದ್ಧ ಇದ್ದ ಸೌಕರ್ಯ ನೋಡಿ ಬ್ಲ್ಯಾಕ್ ಕಾಫಿ ಮಾಡಿ ಕುಡಿಯುತ್ತಿದ್ದವಳ ಮೊಬೈಲಿಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಕಾಲ್ ಬಂದಿತ್ತು. 10 ನಿಮಿಷದಲ್ಲಿ ತಯಾರಾಗಿ ರೆಸಾರ್ಟ್ ಕಿಚನ್ ಡಿಪಾರ್ಟ್ಮೆಂಟ್ಗೆ ಹೋದವಳಿಗೆ ತಾನು ಮೊದಲಿದ್ದ ಹೋಟೆಲ್ನಲ್ಲಿರುವಂತೆಯೇ ಇದ್ದ ಆಧುನಿಕ ಕಿಚನ್ ನೋಡಿ ಕಣ್ಣರಳಿಸಿದ್ದಳು. ಸುತ್ತಲೂ ನೋಡುತ್ತಿರುವವಳ ಹಿಂದೆಯಿಂದ ಬಂದ ಮೇಡಂ ಎನ್ನುವ ಕರೆಗೆ ತಿರುಗಿದವಳ ಮುಂದೆ ದೊಡ್ಡದಾದ ಹೂವಿನ ಬೊಕ್ಕೆ ಚಾಚಿದ ಹುಡುಗ ಮತ್ತು ಹುಡುಗಿಯ ಜೊತೆ ಪೂರ್ತಿ ಕಿಚನ್ ಸ್ಟಾಫ್ ತಂಡ ಅಲ್ಲಿತ್ತು. ಸೌರಭ್ ಹಾಗೂ ಆಯೇಷಾ ಎಂದು ಅವರಿಬ್ಬರು ತಮ್ಮ ಪರಿಚಯ ನೀಡಿ ಅವಳನ್ನು welcome ಮಾಡಿದರೆ ಉಳಿದ ಸ್ಟಾಫ್ ಕೂಡ ತಮ್ಮ ಪರಿಚಯ ನೀಡಿದರು. ಎಲ್ಲರಿಗೂ ನಗುಮುಖದಿಂದ ಧನ್ಯವಾದ ಹೇಳಿ ಅಂದಿನ ಊಟ ತಿಂಡಿಯ ಚಾರ್ಟ್ ತನ್ನ ಕೈಗೆ ತೆಗೆದುಕೊಂಡು ತನ್ನ ಕೆಲಸದ ಶುಭಾರಂಭ ಮಾಡಿದ್ದಳು. ಆ ಕ್ಷಣದಿಂದ ಅವಳ ಡ್ಯೂಟಿ ಮುಗಿಯುವವರೆಗೂ ಅವಳಿಗೆ ಬಿಡುವು ಸಿಕ್ಕಿರಲಿಲ್ಲ. ಸಿಕ್ಕಿದರೂ ಉಳಿದ ಸ್ಟಾಫ್ ಜೊತೆ ಸೇರಿ ಅವಳ ಕೆಲಸಕ್ಕೆ ನೆರವಾಗುತ್ತಿದ್ದಳು. 3 ದಿನದಿಂದಲೂ ಬಿಡುವಿಲ್ಲದ ಕೆಲಸದಿಂದ ಕಿಚನ್ ಬಿಟ್ಟರೆ ಅವಳ ರೂಮ್ ಇದಿಷ್ಟೇ ಅವಳ ಪ್ರಪಂಚವಾಗಿತ್ತು. ಇಂದು ಆದ ಗಲಾಟೆಯಿಂದ ತಲೆಕೆಡಿಸಿಕೊಂಡು ಉಳಿದ ಕಿಚನ್ ಕೆಲಸವನ್ನು ಮುಗಿಸಿ ಬರುವಾಗ ಎದುರಾದವರೇ ಐಶ್ವರ್ಯ ಮತ್ತು ಬಾಲಕೃಷ್ಣ. ಅಂಜಲಿ ಪರಿಚಯ ಇಲ್ಲದೆ ಇರುವವರತ್ತ ಕಣ್ಣೆತ್ತಿಯೂ ನೋಡುವವಳಲ್ಲ. ಇನ್ನು ಪರಿಚಯದವರಲ್ಲಿ ಲೆಕ್ಕದಷ್ಟು ಮಾತು ಅಷ್ಟೇ. ಚಿಕ್ಕ ವಯಸ್ಸಲ್ಲೇ ಅಪ್ಪನ ಸಾವಿನಿಂದ ಹೆಗಲೇರಿದ ಜವಾಬ್ದಾರಿ ಅವಳನ್ನು ತುಂಬ ಬದಲಿಸಿತು. ಕೆಲಸದ ಸ್ಥಳದಲ್ಲಿ ಒಂದಿಬ್ಬರು ಗೆಳೆಯರು ಬಿಟ್ಟರೆ ಬೆಸ್ಟ್ ಫ್ರೆಂಡ್ ಎನ್ನಲು ಅವಳಿಗೆ ಯಾರೂ ಇರಲಿಲ್ಲ. ಹಾಗಿರುವಾಗ ತಾವಾಗಿಯೇ ಪರಿಚಯ ಮಾಡಿಕೊಂಡ ಐಶ್ವರ್ಯ ಹಾಗೂ ಬಾಲಕೃಷ್ಣ ತಾನು ಕೆಲಸ ಮಾಡುವಲ್ಲಿ ಕೆಲಸಕ್ಕಿರುವವರೆಂದೋ ಅಥವಾ ತನ್ನ ಹಾಗೆ ಅವರು ಉನ್ನತ ಹುದ್ದೆಯಲ್ಲಿರುವುದರಿಂದಲೋ ಏನೋ ಅವರಲ್ಲಿ ಮಾತನಾಡುತ್ತಿದ್ದಳು. ಒಬ್ಬರನ್ನೊಬ್ಬರು ರೇಗಿಸಿಕೊಂಡು ಜಗಳವಾಡುವ ರೀತಿ. ಅವರಿಬ್ಬರ ತರಲೆ ಮಾತಿನಿಂದ ಬೆಳಿಗ್ಗೆಯಿಂದ ಇದ್ದ ಅವಳ ತಲೆನೋವು ಕಡಿಮೆಯಾಗಿತ್ತು. ತನ್ನ ಯೋಚನೆಯಿಂದ ಹೊರಬಂದು ಇನ್ನು ರೆಸಾರ್ಟ್ ಬಗ್ಗೆ ಹೇಳುತ್ತಿದ್ದವರ ಮಾತನ್ನು ಕೇಳಿ ಆದಷ್ಟು ಬೇಗ ಪೂರ್ತಿ ರೆಸಾರ್ಟನ್ನು ನೋಡಬೇಕು ಎನ್ನುವ ಆಸೆಯಾಗಿ ಅವರಿಗೂ ಕೂಡ ಅದನ್ನೇ ಹೇಳಿದಳು. ಕ್ಷಣದಲ್ಲೇ ಮೂವರು ಜೊತೆಯಲ್ಲಿ ಪೂರ್ತಿ ರೆಸಾರ್ಟ್ ಸುತ್ತಾಡುವ ದಿನವೂ ನಿರ್ಧರಿಸಿಯಾಗಿತ್ತು. ತುಂಬ ಹೊತ್ತು ಹಿಂದೆ ತಾವು ಕೆಲಸ ಮಾಡಿದ ಹೋಟೆಲ್ ಬಗ್ಗೆ ಹೇಳುತ್ತಾ ಮಾತಲ್ಲೇ ಕಳೆದ ಮೂವರ ನಡುವೆ ಸುಂದರವಾದ ಗೆಳೆತನ ನಾಂದಿ ಹಾಡಿತ್ತು. ಐಶ್ವರ್ಯ ಮನೆಯಿಂದ ಕರೆ ಬಂದ ಕಾರಣ ಅಲ್ಲಿಂದ ಹೋದರೆ ಬಾಲಕೃಷ್ಣ ಕೂಡ ಅಂಜಲಿಗೆ ನಾಳೆ ಸಿಗುವುದಾಗಿ ಹೇಳಿ ಹೋಗಿದ್ದನು.
ಬಾಗಿಲ ಬಳಿ ನಿಂತು ಇಬ್ಬರತ್ತಲೂ ನೋಡಿದವಳಿಗೆ ಅವರ ಜಗಳ ಮಾತು ನೆನಪಾಗಿ ತುಟಿಯಂಚಲ್ಲಿ ನಗುವರಳಿತ್ತು. ಫ್ರೆಶ್ ಆಗಿ ಬಂದು ತಾಯಿ ಮತ್ತು ತಂಗಿ ಇಬ್ಬರಿಗೂ ಒಟ್ಟಿಗೆ ವಿಡಿಯೋ ಕಾಲ್ ಮಾಡಿ ತನ್ನ ದಿನಚರಿ ಹೇಳುತ್ತಾ, ಈಗಷ್ಟೇ ಪರಿಚಯವಾದ ಇಬ್ಬರು ಹೊಸ ಗೆಳೆಯರ ಬಗ್ಗೆ ಹೇಳತೊಡಗಿದಳು. ಅವರೊಂದಿಗೆ ಮಾತು ಮುಗಿಸಿದವಳಿಗೆ ಊಟ ಬೇಡವೆನಿಸಿ ಅಲ್ಲೇ ಅಡ್ಡಾದ ಕೂಡಲೇ ಆದ ಸುಸ್ತಿನಿಂದ ನಿದ್ದೆ ಹೋಗಿದ್ದಳು. ಮರುದಿನ ಮೂವರು ಬೆಳಿಗ್ಗೆ ತಿಂಡಿ ತಿನ್ನುವಾಗ ಭೇಟಿಯಾಗಿ ಆಗಲೇ ಅವರಿಗೆ ಬಂದಿದ್ದ ಅಂದಿನ ಪೂರ್ತಿ ದಿನಚರಿಯ ಬಗ್ಗೆ ಚರ್ಚಿಸುತ್ತಾ ಅವರವರ ಡಿಪಾರ್ಟ್ಮೆಂಟ್ ಕಡೆ ಹೆಜ್ಜೆ ಹಾಕಿದರು. ಕಿಚನ್ ಒಳಗಡೆ ಬಂದ ಅಂಜಲಿ ಅಂದಿನ ಮೆನು ನೋಡುತ್ತಾ ಕೆಲವೊಂದು ಚೇಂಜಸ್ ಮಾಡಿ ಮಧ್ಯಾಹ್ನದ ಊಟಕ್ಕೆ ಹೊಸದಾದ ಒಂದೆರಡು ನಾನ್ ವೆಜ್ ಐಟಂ ಸೇರಿಸಿ ಅಸಿಸ್ಟೆಂಟ್ ಬಳಿ ಅದನ್ನು ತಾನೇ ಕುಕ್ ಮಾಡುವುದಾಗಿ ಹೇಳಿ ಅವರಿಬ್ಬರನ್ನು ಬೆಳಗಿನ ತಿಂಡಿ ಮಾಡುವುದಕ್ಕೆ ಕಳುಹಿಸಿ ಏರ್ಪಿನ್ ಜೊತೆ ಕೈಗೆ ಗ್ಲೌಸ್ ಹಾಕಿ ಸ್ಟೋರ್ ರೂಮ್ ಕಡೆ ಒಂದಿಬ್ಬರು ಸಹಾಯಕರ ಜೊತೆ ಹೋಗಿ ತನಗೆ ಬೇಕಾದ ಎಲ್ಲ ಐಟಮ್ಸ್ ತೆಗೆದುಕೊಂಡು ಅಡುಗೆ ಶುರು ಮಾಡಿದ್ದಳು. ಚಾಕುವನ್ನು ಹಿಡಿಯುವುದರಿಂದ ತರಕಾರಿ ಹಾಗೂ ಮಾಂಸ ಕತ್ತರಿಸುವುದರ ಜೊತೆ ಅದಕ್ಕೆ ಬೇಕಾದ ಮಸಾಲೆ ಹಾಗೂ ಅಲ್ಲಿದ್ದ ಪ್ರತಿಯೊಂದು ವಸ್ತುವನ್ನು ಅವಳು ನೀಟ್ ಅಂಡ್ ಕ್ಲೀನಾಗಿ ಉಪಯೋಗಿಸುವ ರೀತಿಯಲ್ಲೇ ಅವಳೆಷ್ಟು ಅದರಲ್ಲಿ ಪಳಗಿದ್ದಾಳೆ ಎನ್ನುವುದು ಹೇಳುತ್ತಿತ್ತು. ಗಂಟೆಗಳಲ್ಲಿ ಅವಳು ಹೇಳಿದ್ದ ಎರಡು ಡಿಶ್ ತಯಾರಾಗಿ ಆಗಿನಿಂದ ತನಗೆ ಸಹಾಯ ಮಾಡುತ್ತಿದ್ದವರಿಗೆ ಟೇಸ್ಟ್ ನೋಡುವಂತೆ ಹೇಳಿದ್ದಳು. ಇಬ್ಬರು ಟೇಸ್ಟ್ ಮಾಡಿ ಅವಳ ಕೈ ಅಡುಗೆಯ ಬಗ್ಗೆ ಹೊಗಳಿದಾಗ ನಸುನಕ್ಕು ಅದನ್ನು ಸರ್ವ್ ಮಾಡಲು ಅವರಲ್ಲಿ ಹೇಳಿ ಏರ್ಪಿನ್ ತೆಗೆದು ತಯಾರಾಗುತ್ತಿದ್ದ ಬೇರೆ ಬೇರೆ ಅಡುಗೆಯನ್ನು ಗಮನಿಸುವಾಗ ಬಾಲಕೃಷ್ಣ ಅವಳಲ್ಲಿ ಬಂದು ದಾಮಿನಿ ಅವಳನ್ನು ಕರೆಯುತ್ತಿರುವಾಗಿ ಹೇಳಿದನು. ಅವನ ಹಿಂದೆಯೇ ಹೆಜ್ಜೆ ಹಾಕುತ್ತಾ ದಾಮಿನಿ ಇದ್ದ ಚೇಂಬರ್ ಒಳಗಡೆ ಹೋಗುವವರೆಗೂ ಸುತ್ತಲೂ ಕಣ್ಣಾಡಿಸುತ್ತಾ ನಡೆಯುತ್ತಿದ್ದ ಅಂಜಲಿಗೆ ಐಷಾರಾಮಿಯಾಗಿ ಸೃಷ್ಟಿಯಾಗಿರುವ ಒಂದೆರಡು ವಿಲ್ಲಾ, ಸ್ವಿಮ್ಮಿಂಗ್ ಪೂಲ್, ಆಫೀಸ್ ಎಲ್ಲ ಕಣ್ಣಿಗೆ ಬಿದ್ದಾಗ ಆದಷ್ಟು ಬೇಗ ಪೂರ್ತಿ ರೆಸಾರ್ಟ್ನ ನೋಡಬೇಕೆಂಬ ಬಯಕೆ ಅವಳಲ್ಲಿ ಹೆಚ್ಚಿತ್ತು. ಈ ಕತೆಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದೆ ಬರುವ ಕತೆಗಳಿಗೂ ಕೂಡ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.